ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ,
ಸ್ನೇಹಿತರೆ ಇವತ್ತ ಉತ್ತರ ಕರ್ನಾಟಕದ ವಿಶೇಷ ಸಿಹಿ ಪದಾರ್ಥದೊಂದಿಗೆ ಬಂದೇವಿ. ಏನ್ ಮಾಮ ಅದೇ ಇವತ್ತಿನ ಸ್ಪೆಷಲ್?
ಇವತ್ತಿನ ಸ್ಪೆಷಲ್ ಅಂಟಿ ಉತ್ತರ ಕರ್ನಾಟಕ ಸ್ಪೆಷಲ್ ಆಗಿರುವಂತದ ಸುರುಳಿ ಹೋಳಿಗೆ ನೋಡ್ರಿ.
ಹಾ ಹಾ
ಭಾಳ ಹಳೆ ಕಾಲದ ರೆಸಿಪಿ, ಈಗ ಹೆಚ್ಚಾಗಿ ಮಾಡೋದು ಕಡಿಮೆ ನೋಡ್ರಿ ಇದನ್ನ.
ಭಾಳ ಅಂದ್ರೆ ಭಾಳ ಈಗ ಕಡಿಮೆ ಆಗ್ಬಿಟ್ಟತಿ ಅಡಿಗೆ. ಇದನ್ನ ಭಾಳ ಅಂದ್ರೆ ಈಗ ಮಾಡೋದು ನಮ್ಮ ಕಡೆ ಆ ಏನಿದು ಬೀಜ ಬುತ್ತಿ ಅಂತ ಕೊಡ್ತಾರ ಮದ್ವಿ ಫಿಕ್ಸ್ ಆಗಿಂದ, ಆ ಟೈಮ್ನಾಗ ಮಾಡ್ತಾರ. ಇಲ್ಲ ಅಂತಂದ್ರ ಮೈಸೂಟಕ್ ಮಾಡ್ತಾರ, ಲಗ್ನದಾಗ ಮೈಸೂಟ ಅಂತ ಮಾಡ್ತಾರ ನಮ್ಮ ಕಡೆ. ಆ ಟೈಮ್ ಆ ಟೈಮ್ನಾಗ ಮಾಡತ್ತಾರ. ಹಿಂಗಾಗಿ ಇದು ಹಳೆ ಕಾಲದ ರೆಸಿಪಿ ಆಗಿರೋದ್ರಿಂದ ಎಲ್ಲರಿಗೂ ತೋರಿಸ್ಕೊಟ್ರಾತು ಹೆಂಗ್ ಮಾಡೋದು ಇದನ್ನ ಅನ್ನುವಂಥದ್ದಕ್ಕ ಇವತ್ತಿನ ವಿಡಿಯೋದಾಗ ಇದನ್ನ ತೋರ್ಸ್ಕೊಡತ್ತೇವಿ. ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡ್ಬಿಡೋಣ ಅಂತ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ನೋಡೋರು ನಮ್ಮ Raitana Makkalu ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ.
ಒಲಿ ಪೂಜೆ ಮಾಡಾಕತ್ರ
ಅಲ್ಲಿ ಪೂಜೆ ಮಾಡಾಯ್ತು ನೋಡುವ. ಏನ್ ಮಾಡತ್ತೀವ ಮಾದೇವಿ?
ಆಂಟಿ.
ಹಾ ಹಾ ಸುರುಳಿ ಹೋಳಿಗೆ ಹಿಟ್ಟು ಯಾವ ಹಿಟ್ಟಿದೆ?
ಸುರುಳಿ ಹೋಳಿಗೆ ಮಾಡಾಕ ಹಿಟ್ಟು ನಾದ್ಕೊಳತ್ತೇನ್ ನೋಡ್ರಿ. ಮೈದಾ ಹಿಟ್ಟು
ಮೈದಾ ಹಿಟ್ಟು ನಾಲ್ಕು.
ಆಂಟಿ, ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ, ಮತ್ತೆ ರುಚಿಗೆ ಅಂದ್ರೆ ಭಾಳ ಹಾಕಿ.
ಹಾ ಹಿಟ್ಟಿಗೆ ಹಾಗಾದ್ರೆ ಸ್ವಲ್ಪ ರೆಡಿ ಆತನ ಮಾದೇವಿ ಹಿಟ್ಟು?
ಆಂಟಿ ಹಿಟ್ಟು ರೆಡಿ ಆತ್ ಮಿದ್ದುದು.
ಹಾ
ಒಂದೀಟ ಎಣ್ಣೆ ಸವರಿ ಬಾಯಿ ಮುಚ್ಚಿಟ್ಬಿಡ್ತಾನ ನೋಡು.
ಹಾ ಹಾ ಒಂದ್ ಸ್ವಲ್ಪ ನೆನಿಲಿ. ಅಷ್ಟ್ರೊಳಗ ನಾವು ಸೂಸ್ಲಾನ ರೆಡಿ ಮಾಡ್ಕೊಂಡ್ಬಿಡೋಣಂತ.
ಹ್ಮ್ ಹ್ಮ್ ಸುಸ್ಲ ಮಾಡಿ
ಹ್ಮ್ ಸೂಸ್ಲಾ ರೆಡಿ ಮಾಡತ್ತೇನ್ ಮಾದೇವಿ?
ಆಂಟಿ.
ಹಾ ಹ್ಮ್
ಸೂಸ್ಲಾ ಮಾಡಾಕ ಒಂದ್ ಬೌಲಿನ್ಕಿಂತ ಸ್ವಲ್ಪ ಹೆಚ್ಚಿಗೆ ಬೆಲ್ಲ ತಗೊಂತಾನಿ.
ಹ್ಮ್ ಹಾ
ಯಾಕಂದ್ರ ಇದಕ್ಕ ಮತ್ತ ಸ್ವಲ್ಪ ಇದು ಮಾಡಾಕ ಸೂಸ್ಲಾ ಮಾಡಾಕ ಹಿಟ್ಟು ಹಾಕ್ತತಿ, ಕೊಬ್ಬರಿ ಹಾಕ್ತತಿ, ಮತ್ತ ಮ್ಯಾಲ ಪುಟ್ಟ ಇದು ಎಲಿ ಹಾಕ್ತತಲ್ಲ, ಬೆಲ್ಲ ಅಡಗ್ಬೇಕಲ್ಲ, ಹಿಂಗಾಗಿ ಬೆಲ್ಲ ಹಾಕ್ತಾನ ನೋಡ್ರಿ.
ಹ್ಮ್ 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 ಒಂದು ಅರ್ಧ ಬೌಲ್ನಷ್ಟು ಬೆಲ್ಲ.
ಈಗ ಹ್ಮ್ ಈಗ ಇದಕ್ಕ ಒಂದ್ ಬೌಲ್ನಷ್ಟು ಪುಟಾಣಿ ಹಿಟ್ಟು ಹಾಕ್ತಾನ ನೋಡ್ರಿ.
ಹ್ಮ್ ಒಂದ್ ಬೌಲ್.
ಹ್ಮ್ ಒಂದ್ ಬೌಲ್ನಷ್ಟು ಕೊಬ್ಬರಿ ಐತಿ, ಇದು ಕೊಬ್ಬರಿ ಹಾಕ್ತಾನ ನೋಡ್ರಿ.
ಹ್ಮ್ ಕೊಬ್ಬರಿ ತುರಿ. ಹ್ಮ್
ಆಮೇಲೆ ಸ್ವಲ್ಪ ಏಲಕ್ಕಿ ಲವಂಗದ ಪುಡಿ,
ಹ್ಮ್
ಇದನ್ನೆಲ್ಲ ಹಾಕಿದ್ನೆಲ್ಲ ಆಂಟಿ, ಈಗ ಇದನ್ನ ಸೂಸ್ಲಾ ರೆಡಿ ಮಾಡ್ಬಿಡ್ತಾನೆ ನೋಡ್ರಿ.
ಹ್ಮ್ ಹ್ಮ್ ಮಿಕ್ಸ್ ಮಾಡಿ ಎಲ್ಲಾನು ಬೆರತ್ ಹೋಗುವಂಗೆ ಒಂದಕ್ಕೊಂದು ಬೆರತ್ ಹೋಗುವಂಗೆ ಮಿಕ್ಸ್ ಮಾಡಿಬಿಟ್ರೆ ಸೂಸ್ಲ ರೆಡಿ ಆತಿಲ್ಲ.
ತಿಕ್ಬೇಕು ಇದನ್ನ ಹಿಂಗೆ.
ಹ್ಮ್ ಚಲೋತ್ನಂಗೆ ತಿಕ್ಕಿ ರೆಡಿ ಮಾಡ್ಕೊಂಬಿಡು.
ಸೂಸ್ಲಾ ಮಸ್ತ್ ಆಕತಿ.
ಹ್ಮ್ ರೆಡಿ ಆತ ಮಾದೇವಿ?
ಹಾಂ ಆಂಟಿ, ಸೂಸ್ಲಾ ರೆಡಿ ಆಯ್ತು ನೋಡ್ರಿ.
ಹ್ಮ್ ಹ್ಮ್
ಬ ಹಿಟ್ಟಂತೂ ನಾದಿಟ್ಟೇವಿ.
ಹ್ಮ್
ಬಡ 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 ಹುಳಿ ಹೋಳ್ಗೆ ಮಾಡಿಬಿಡೋಣ.
ಸುಳ್ಳಿ ಹೋಳಿಗೆ ಮಾಡ್ಬಿಡೋಣ.
ಹ್ಞೂ
ಇದು ಇಷ್ಟು ಕೈಲೇ ಮಾಡಿ ಎಲ್ಲ ಮಿಕ್ಸ್ ಮಾಡೋದು ವಜ್ಜಾಕೈತೆ ಅಂದ್ರೆ ಇದನ್ನೆಲ್ಲ ಕೂಡಿಸಿ ಒಂದು ಮಿಕ್ಸಿಗೆ ಹಾಕಿ ಒಂದು ರೌಂಡ್ ತಿರ್ಗಿಸ್ಬಿಟ್ರೆ ಎಲ್ಲ ಕ್ಲಿಯರಾಗಿ ಕೂಡಿಬಿಡ್ತೈತಿ.
ನಾವು ಮನ್ಯಾಗಿದ್ರೆ ಕೂಡ್ಸು ಮಕ್ಳು
<laughs> ಹಾಂ
ಕೂಡ್ಸೋರ ಹೊಲಕ್ಕೆ ಬಂದೇವಂತ ಮಾಡಾಕತ್ತೇವೆ ಆಂಟಿ, ಮಿಕ್ಸಿ ಇಲ್ಲಲ್ಲ.
ಹಾಂ ರೆಡಿ ಆತ ಹಂಗಾರ?
ಹ್ಞೂ ಖರೇನ ಕೈಲೇ ಮಾಡಿದ್ದ ಇದನ್ನ ಕಂಪ್ ಆಕತಿ,
ಹ್ಞೂ ಬಾ ಹಂಗಾರೆ ಸುರುಳಿ ಹೋಳಿಗೆ ರೆಡಿ ಮಾಡ್ಕೊಂಬಿಡು. ಕಲ್ಲಾಗ ಅರ್ದಿದ್ದು ಹೊಲ್ದಾಗ ಏನು ಕಲ್ಲಾಗ ಚಟ್ನಿ ಹರ್ಕೊಳ್ಳೋದನ್ನ ಇದೆಲ್ಲ ಕೈಯಲ್ಲೇ ಮಾಡಿದ್ದನ್ನ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತೈತಿ ಮಿಕ್ಸಿಯಾಗ ಮಾಡೋಕ್ಕಿಂತನೂ.
ಭಾರಿ ಟೇಸ್ಟ್ ಘಮ ಘಮನ ಹಂಗೆ ಅಂತಿರ್ತೈತಿ.
ಹ್ಮ್
ಮಿಕ್ಸಿಯಾಗ ಇಷ್ಟು ಫ್ಲೇವರ್ ಕೊಡೋದೇ ಇಲ್ಲ, ಬೇಕಾದಂಗೆ ಮಾಡ್ರಿ ನೀವು ಬೇಕಾರೆ.
ಹ್ಮ್
ಆಂಟಿ ರೆಡಿ ಆಗೇ ಬಿಟ್ಟೈತಿ ಇದು.
ಹ್ಮ್ ಹಾಂ ಹ್ಮ್ ಸೂಸ್ ರೆಡಿ.
ಎದ್ದ ಬಿಡ್ರಿ, ಬಡ ಬಡ ಮಾಡಿಬಿಡೋಣಂತ. ಮತ್ತೆ ಯಾಕೆ ಟೈಮ್ ಪಾಸ್ ಮಾಡೋದು.
ಹ್ಮ್
ಹೋಳಿಗೆ ಮಾಡಕ್ಕೆ ಹಿಟ್ಟು ನಾದಿಟ್ಟೈತಿ, ಸೋಸ್ಲಾನು ರೆಡಿ ಆಗೈತಿ, ಮಾಡಕ್ಕೆ ರೆಡಿ ಮಾಡತ್ತೀರ?
ಮಾಡೇ ಬಿಡು ನೋಡಿ ಬಡ ಬಡ ಎಲ್ಲ ರೆಡಿ ಇದ್ಮ್ಯಾಲ ಮತ್ತೆ ಯಾಕೆ ತಡೀದು ಅದನ್ನ.
ಹ್ಞೂ ಹ್ಞೂ
ಇದನ್ನ ಕಡಿಮೆ ಹಿಟ್ಟಿನಂಗೆ ಅದು ಗಟ್ಟಿಯಾಗಿ ನಾದಬಾರ್ದು, ಒಂದು ಸ್ವಲ್ಪ ಮಿದು ಮಾಡ್ಬೇಕು ಅಷ್ಟೆ.
ಹ್ಞೂ
ಬೀಸ್ಬೇಕಲ್ಲ, ಜಾಸ್ತಿ ಆಗಿ ತೆಳ್ಳಗಾಗ್ಬೇಕು ಅವು.
ಹ್ಞೂ
ಹಿಂಗಾಗಿ ಸ್ವಲ್ಪ ಮಿದುವಾಗಿರ್ಬೇಕು ಹಿಟ್ಟಿದು. ಮಾದೇವಿ
ಹ್ಞೂ
ಈಗ
ಈ ಸುಳಿ ಹೋಳ್ಗೆ ಮನ್ಯಾಗ ಮಾಡುವಾಗನ ತಲೆ ಹಿಡಿಸ್ತಾವಂತ, ನಾವ್ ಅದ್ರಾಗ ಹೊಲ್ದಾಗ ಮಾಡಾಕ್ ಬಂದೇವಿ.
ಹಾ
ಗಾಳಿ ಒಂದ್ ಭಯಂಕರ ಬಿಟ್ಟತಿ. ಏನ ಏನಾಕತ್ತೇನ?
ಗಾಳಿ ಬಿಟ್ಟ ನೋಡಿ ಅಪ್ಪ. ಮೊದ್ಲೇಕಿಲ್ಲೇ ಗಾಳಿ ಕುಂದರ್ಸಿ ಕಣ್ಣಾಗ ಬರೀ ಹೋಗಿನ ತುಂಬಾ ಆಗುತ್ತೆ. ಆದಷ್ಟು ತೆಳ್ಳಗೆ ಲಟ್ಟಿಸ್ಬೇಕು ಇದನ್ನ. ಎಷ್ಟು ಸಾಧ್ಯ ಆಕತಿ ಅಷ್ಟು ತೆಳುವಾಗಿ ಲಟ್ಟಿಸ್ಬೇಕು ನೋಡಿ ಈ ಟೈಪ್.
ಹ್ಮ್
ನೋಡಿ ಈಗ ಪೂರ ಮತ್ತೆ ಕೆಳಗಿಂದ ಇದೇ ಮಣಿ ಸಹಿತ ಕಾಣಕದ, ಅಷ್ಟು ತೆಳುವಾಗೈತಿ ಈಗ ಅದು.
ಹ್ಮ್
ಈಗ ಇದು ರೆಡಿ ಆಗೈತೆ ಎಲಿ. ಈಗ ಇದನ್ನ ಈಗ ಇದನ್ನ ಬೇಸಾಕ ಹಾಕ್ತಾವ ಮಾದೇವಿ.
ಹ್ಮ್
ಇದಕ್ಕೇನು ಎಣ್ಣೆ ಬಣ್ಣಿ ಏನು ಹಚ್ಚಂಗಿಲ್ಲ, ಎಣ್ಣೆ ತುಪ್ಪ ಬೆಣ್ಣೆ ಅನ್ನೋ ಹಂಗೆ ಏನಿಲ್ಲ.
ಹ್ಮ್
ಎರಡು ಮೈ ಬೆಂದಿಂದ ನಡುವ ಈ ರೀತಿ ಸುಸ್ಲ ಹಾಕ್ಬೇಕು.
ಹ್ಞೂ
ಸುಸ್ಲ ಹಾಕಿ
ರೆಡಿ ಆತಾ ಆಂಟಿ?
ಹ್ಞೂ ನಾನು ಮಾತ್ರ
ಹ್ಞೂ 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 ಅಗಿ ಗಾಳಿ ಭಾಳ ಐತಿ.
ರೆಡಿ ಆದ ನೋಡುವ.
ಆತನ್ವ ಆಂಟಿ ಮಾಡೋದು?
ಆತ್ ನೋಡುವ.
ಮುಗೀತಾ?
ಹ್ಮ್ ಕಡೆ ಇದು ಮಾಡತ್ತಾನ.
ಕಡೆಗೂ ಸುರುಳಿ ಹೋಳಿಗೆ ರೆಡಿ ಆದ್ವಲ್ಲ.
ಹ್ಞೂ ಕಡೆಗೆ ಸುರುಳಿ ಹೋಳಿಗೆ ರೆಡಿ ಆದು.
ಹೆಂಗ ಹೆಂಗ ಅನ್ನೋಂಗಾಗಿತ್ತು. ಹೊಲ್ದಾಗ ಮಾಡೋದಂತೇಳಿ ಭಾಳ ವಿಚಾರ ಮಾಡಿದ್ವಿ ನಾವು.
ಹ್ಮ್ ಮನ್ಯಾಗ ಮಾಡಕತ್ರನ ಒಂದಿಟ್ಟು ಟೈಮ್ ಹಿಡಿತಿತ್ತಲ್ಲ ಇದು, ಹೊಲ್ದಾಗ ಹೆಂಗೋ ಏನೋ ಅನಿಸ್ತಿತ್ತು.
ಹ್ಮ್
ಆದ್ರೂ ಏನು ಈಸಿ ಭಾಳ, ಏನು ಅದೇ ನಮ್ಗೇನು ತ್ರಾಸ ಅನಿಸ್ಲೇ ಇಲ್ಲ. ಮಾದೇವಿ ಸುರುಳಿ ಹೋಳಿಗೆ ಮಾಡಿದ್ದಂತೂ ಆತು.
ಹ್ಮ್ ಹ್ಮ್
ಹಗಲ್ದೊಳದು ನೈವೇದ್ಯ ಮಾಡಿಬಿಡ್ತಾನ ನೋಡು.
ಹ್ಮ್ ಹ್ಮ್.
ಗವಿ ಕಲ್ಲಪ್ಪಜ್ಜ, ಗುಡ್ಡದ ಕರೆಮ್ಮ, ಉಡಸಮ್ಮ, ಶಿವಳ್ಳಿ ದುರ್ಗಮ್ಮ, ಬಾಣತೆಮ್ಮ, ಗಾಳದೇವ, ಮಳಿದೇವ, ತಾಯಿ ಎಲ್ಲಾರ್ಗೂ ನೈವೇದ್ಯ ಮುಟ್. ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಗಳಾದಂತಹ ಸುರುಳಿ ಹೋಳಿಗೆ ರೆಡಿ ಆಗ್ಯಾವು. ಭಾಳ ಅಂದ್ರೆ ಭಾಳ ಈಸಿಯಾಗಿ ಮಾಡ್ಕೋಬಹುದು. ಸಿಂಪಲ್ ಆಗೆ ಮನ್ಯಾಗ ಗೊತ್ತಿಲ್ಲ ಅನ್ನೋರು ಸಹಿತ ಅಷ್ಟೊಂದು ಈಸಿಯಾಗಿ ಬರ್ತಾವು. ನೀವು ಮನ್ಯಾಗ ನಿಮ್ಮ ಮನ್ಯಾಗ ಒಂದ್ಸರಿ ಟ್ರೈ ಮಾಡಿ ನೋಡ್ರಿ.
ಇವತ್ತಿನ ವಿಡಿಯೋ ಇವತ್ತಿನ ರೆಸಿಪಿ ಹೆಂಗ ಅನಿಸ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ರಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಗತ್ತಲ್ಲ, ವಿಡಿಯೋ ಇಷ್ಟ ಆದವರು ಲೈಕ್ ಮಾಡೋದು, ಶೇರ್ ಮಾಡೋದು, ಕಮೆಂಟ್ ಮಾಡೋದು ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ಹೊಸದಾಗಿ ನೋಡೋರೆಲ್ಲರೂ ನಮ್ಮ ರೈತನ ಮಕ್ಕಳ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಸುರುಳಿ ಹೋಳಿಗೆ ಹೆಂಗ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ.
ಹ್ಮ್.